ಮಕ್ಕಳಿಗೆ ಚೀಟಿ.
ಹರೀಶ್ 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 ಹರೀಶ್.
ಸರ್, ಇಲ್ಲ, ಒಳಗೆ ಹೋಗಲ್ಲ.
ಒಳಗೆ ಹೋಗ್ಬೇಡಿ ಅಣ್ಣ.
ಸ್ಮೆಲ್ ಬರೋದು.
ಎಲ್ಲಿ ಅಣ್ಣ, ನೀವೇನ್ರಿ ಇಲ್ಲಿ ಏನು ಸುಮ್ಮನೆ ರೀ ನಾವು ನೀವೇನು ಕಿಟಕಿಯಲ್ಲಿ ಓಟ್ ಹಾಕುವಾಗ
ಅಲ್ಲಿ ಕರ್ಟನ್ ಇದೆ ಯಾಕೆ ಇಟ್ಟದ್ದು?
ಅಲ್ಲ, ಪ್ಲೀಸ್.
ಹಿಂದ್ಗಡೆಯಿಂದ ತೆಗಿಲಿಕ್ಕಿಲ್ಲ ಯಾರಿಗೂ ಓಟ್ ಹಾಕಿ.
ಕೊಡಿಗೂ ಬರ್ತೇನೆ ಶೂಟಿಂಗಿಗೆ.
Sir sir.
Door ಹಾಕ್ಬೇಡ್ರಿ, ಡೋರ್ ಹಾಕ್ಬೇಡಿ.
ಅಲೋ ಇಲ್ಲ ಸರ್.
ಸುಮ್ಮನೆ ಏನೇನು ಹೊಸ ಕಾನೂನು ತರಬೇಡಿ. ಸುಮ್ಮನೆ ಇರಿ, ನೀವು ಮಾತಾಡಬೇಡಿ, ಗೊತ್ತಿಲ್ಲ.
ಉಡುಪಿ ಜಿಲ್ಲೆಯಲ್ಲಿ ವಿಚಿತ್ರ ನಿಮ್ದೆಲ್ಲ.
ಫಸ್ಟ್ ಓಟ್ ಹಾಕೋದು.
ನಿಜವಾಗ್ಲೂ ಹೋಗಲ್ಲ ಸರ್, ಹೋಗಲ್ಲ ಸರ್ ನಾವು.
ಒಳಗೆ ಹೋಗಲ್ಲ, ಏನು ಕಾಣಲ್ಲ, ಬಾಕ್ಸ್ ಹಾಕಾರ.
ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್.
ಒಂದು ನಿಮಿಷ ಸರ್, ನಮ್ಮ ಜಾಗ ಬಿಟ್ಕೊಡಿ, ನೀವು ಹಿಂದೆ ಬನ್ನಿ.
ಯಾಕೆ ನಿಮ್ಮ ಜಾಗ ಬಿಟ್ಟು ಹೋದ್ರಿ?
ಅದಕ್ಕೆ ಮುಂದೆ ಹೋಗ್ಬಿಡುತ್ತೆ ಸರ್.
ಸರ್, ಒಂದ್ ಸ್ವಲ್ಪ ಇರಿ, ಒಂದ್ ಸ್ವಲ್ಪ ಇರಿ. ಒಳಗೆ ಹೋದ್ರೆ ಹೇಳಿ ನೀವು. ಸುಮ್ಮನೆ ಎಲ್ಲ ಕಡೆ ನೀವು ಇದೇ ಮಾಡ್ತಾ
ಕೇಳ್ತೀರಿ.
ಮತ್ತೆ ನೋಡು, ಮತ್ತೆ ಮಾತಾಡಿ.
ನಾವೇನಾದ್ರೂ ಕಿರಿಕಿರಿ ಮಾಡ್ತೀವಿ.
ಓಟ್ ಹಾಕು.
ಅಡ್ಡದಿಂದ ಹೇಳಿ ಸರ್, ಈಚೆ ಬನ್ನಿ ಅಥವಾ ಹಿಂದೆ ಬನ್ನಿ.
ಇವ್ರು ನೋಡುದ ಉಂಟು ಇಲ್ಲಿ ಯಾರಿಗೆ ಹಾಕ್ತಾರೆ.
ಒಳಗೆ ಹೋಗುದಿಲ್ಲ, ನೀವು ಸುಮ್ಮನೆ ಹೊಸ್ತು ಮಾತಾಡಬೇಡಿ ಸರ್.
ಹೋಗುದಿಲ್ಲ.
ಒಳಗೆ ಯಾರು ಹೋಗ್ತಾರೆ?
ಹೋಗಲ್ಲ ಸರ್, ನಾವು ಹೋಗೋದಿಲ್ಲ ಸರ್. ನಿಜವಾಗ್ಲೂ ಹೋಗಲ್ಲ.
ಯೋಚನೆ ಮಾಡಿದ್ರು.
ಸರ್, ಹೋಗಲ್ಲ ಸರ್ ನಾವು.
ಒಳಗೆ ಹೋಗಲ್ಲ, ಏನು ಕಾಣಲ್ಲ, ಬಾಕ್ಸ್ ಅಡ್ಡ.
ನಾವು ಹೋಗಲ್ಲ ಸರ್.
ಹಾಕೋದು ನೋಡಿ, ನೋಡಿ ಕ್ಯಾಮ್ರಾ ಲೆನ್ಸ್ ನೋಡಿ ಬನ್ನಿ.
ಇಲ್ಲಿ ಹಿಂದೆ ನಿಲ್ಲಿ, ನಮ್ದು ಗೊತ್ತಾಗ್ತದೆ.
ಎಂತ ಬರ್ತದೆ?
ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್ ನೀವು.
ನಿಮಿಷ ಸರ್, ಒಂದು ನಿಮಿಷ ಸರ್. ನಮ್ಮ ಜಾಗ ಬಿಟ್ಕೊಡಿ, ನೀವು ಹಿಂದೆ ಬನ್ನಿ.
ಯಾಕೆ ನಿಮ್ಮ ಜಾಗ ಬಿಟ್ಟು ಹೋದ್ರಿ?
ಅದಕ್ಕೆ ಮುಂದೆ ಹೋಗ್ಬಿಡುದ ಸರ್?
ಸರ್, ಒಂದ್ ಸ್ವಲ್ಪ ಇರಿ, ಒಂದ್ ಸ್ವಲ್ಪ ಇರಿ. ಒಳಗೆ ಹೋದ್ರೆ ಹೇಳಿ ನೀವು. ಸುಮ್ಮನೆ ಎಲ್ಲ ಕಡೆ ನೀವು ಇದೇ ಮಾಡ್ತಾ ಇರ್ಬೇಡಿ.
ಅಲ್ಲ,
ಪಾಸ್ ಕೊಡಿ, ಪಾಸ್ ಕೊಡಿ.
ನಮ್ಮ ಪ್ಲೇಸ್ ಇಂದ.
ನೋಡಿ, ಪಾಸ್ ಯಾಕೆ ಕೊಡ್ತಾರೆ?
ಆಯ್ತು ಸರ್, ಕೊಟ್ಟಿದ್ದಾರೆ ನಮಗೂ 100 ಮೀಟರ್ 144.
ಏ ಗಣೇಶ, ಸುಮ್ಮನೆ.
ಮಾತಾಡಬೇಡಿ ಹೇಳ್ತಾ ಇದ್ದೀನಿ.
ವಾಯ್ಸ್ ಬರ್ತದೆ ನಮಗೂ ಹೇಳ್ತದೆ.
ಮತ್ತೆ
ನಾವೇನಾದ್ರೂ ಕಿರಿಕಿರಿ
ವೋಟ್ ಹಾಕಿ ವಿಡಿಯೋ ಆದ್ರೂ ನೋಡಿ ಹೇಗೆ ಬರ್ತದೆ.
2x ಇದೆ ಗಣೇಶ, 2x ಇದೆಯಲ್ಲ?
ನಮಗೆ ತೋರಿಸ್ಲಿಕ್ಕೆ ಇಲ್ಲ. ತೋರಿಸಿದ್ರೆ ಒಳಗೆ
2x ಕೊಡು.
ಟೆಲಿಕಾಸ್ಟ್ ಮಾಡ್ತಾರೆ ಅದನ್ನೇ.
ಸರ್, ಸ್ವಲ್ಪ
ಸರ್, ಅಡ್ಡದಿಂದ ಹೇಳಿ, ಅಡ್ಡದಿಂದ ಹೇಳಿ, ಅಡ್ಡದಿಂದ ಹೇಳಿ ಸರ್. ಈಚೆ ಬನ್ನಿ ಅಥವಾ ಹಿಂದೆ ಬನ್ನಿ.
ಇವರು ನೋಡುದ ಅಂತ ಎಲ್ಲಿ ಯಾರಿಗೆ ಹಾಕ್ತದೆ.
ಸ್ವಲ್ಪ zoom ಮಾಡು.
ಸರ್, ಒಂದು ನಿಮಿಷ.
ನೇರಿ.
ಏನದು ಗ್ರೀನ್.
ನಮ್ಮ ಹಕ್ಕು, ಸೊ ಪ್ರತಿಯೊಬ್ಬರ ಜವಾಬ್ದಾರಿ, ಸೊ ಚಲಾಯಿಸಬೇಕಾಗಿರುವಂಥದ್ದು. ಸೊ ಅದನ್ನು ಮಾಡಿದ್ದೇನೆ ಅಷ್ಟೇ, ಬೇರೆ ಏನಿಲ್ಲ.
ನಾವೆಲ್ಲ ವೇಟ್ ಮಾಡ್ತಿದ್ವಿ ಬೆಳಗ್ಗೆಯಿಂದ.
ಹಾಂ.
ಏನು ಲೇಟ್?
<laughs> ಹಾಗೇನಿಲ್ಲ, ಅಂದರೆ ಈ ಟೈಮಲ್ಲಿ ಸ್ವಲ್ಪ ಜನ ಕಮ್ಮಿ ಇರ್ತಾರಲ್ಲ, ಜಾಸ್ತಿ ಬೆಳಿಗ್ಗೆ ಇರ್ತಾರಲ್ಲ, ಸಂಜೆ ಇರ್ತಾರೆ, ಬೇಗ ಓಟ್ ಹಾಕ್ಬಿಟ್ಟು ಹೋಗ್ಬೋದು ಅಂತ ಅಂದ್ಕೊಂಡು ಈಗ ಬಂದೆ ಅಷ್ಟೆ.
ಏನು ನಿರೀಕ್ಷೆ ಸರ್ ನಿಮ್ಮದು?
ಯಾವುದು?
ಏನೆಲ್ಲ ನಿರೀಕ್ಷೆ ಇಟ್ಕೊಂಡು ಓಟ್ ಹಾಕಿದ್ದೀರಿ?
ಅದು ಈಗ ನಿರೀಕ್ಷೆಗಳ ಬಗ್ಗೆ ಅಥವಾ ಡಿಮ್ಯಾಂಡು ಅದು ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ಜಾಸ್ತಿ ರಾಜಕೀಯ ಆಗ್ಬಿಡುತ್ತೆ. ಹಾಗಾಗಿ ಅದ್ರ ಬಗ್ಗೆ ಏನೂ ಮಾತಾಡೋದೇ ಇಲ್ಲ. ಸೊ ನಮ್ಮ ಜವಾಬ್ದಾರಿಯನ್ನು ಮಾಡೋಂಥದ್ದು ಮುಖ್ಯ. ಸೊ ಅಷ್ಟು ಮಾಡಿದ್ದೀನಿ ಅಷ್ಟೆ.
ನಿಮ್ಮದೇ ಶಾಲೆ, ನೀವು ದತ್ತು ತಗೊಂಡ ಶಾಲೆ, ಸ್ವಲ್ಪ ಹೇಳಿ.
ವರ್ಕ್ ಶುರು ಮಾಡಿದ್ವಿ. ಈಗ ಎಲೆಕ್ಷನ್ ಇದ್ದಿದ್ದರಿಂದ ಸಂಪೂರ್ಣ ಕೆಲಸ ಮಾಡೋಕ್ಕಾಗಲಿಲ್ಲ. ಈಗ ಫಸ್ಟ್ ಸ್ಟೇಜಲ್ಲಿ ಗ್ರೌಂಡ್ ವರ್ಕ್ ಶುರು ಮಾಡಿದ್ವಿ. ಸೊ ಈಗ ಸ್ವಲ್ಪ ಸ್ಕೂಲ್ ಚಂದ ಕಾಣಿಸ್ತಾ ಇದೆ. ಸ್ವಲ್ಪ ಎಲ್ಲ ಮಕ್ಕಳಿಗೆ ಆಡೋಕ್ಕೆ ಒಂದು ಗ್ರೌಂಡ್ ದೊಡ್ಡದಾಗಲಿ ಅಂತ ಅನ್ನೋ ಕಾರಣಕ್ಕೆ ಮೇಲೊಂದು ಕೆಳಗೊಂದು ಗ್ರೌಂಡ್ ಇತ್ತು, ಅದನ್ನ ಎರಡು ಸೇರಿಸಿ ಒಂದು ಗ್ರೌಂಡ್ ಮಾಡಿದ್ದೀವಿ. ಈಗ ಮುಗೀತು. ಸೊ ನಾಳೆಯಿಂದ ಮಿಕ್ಕಿದ್ದ ಕೆಲಸಗಳು, ಬಿಲ್ಡಿಂಗ್ ಸಂಬಂಧಪಟ್ಟಿರುವಂಥದ್ದು, ಫರ್ನಿಚರ್ಸ್ ಆಗ್ಬೋದು, ಪೇಂಟಿಂಗ್ ಆಗ್ಬೋದು, ಬೇರೆ ವ್ಯವಸ್ಥೆಗಳು ಮಕ್ಕಳಿಗೆ ಏನೇನು ಬೇಕು ಇದರದ್ದೆಲ್ಲ ಕೆಲಸ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ವಿ. ಅದೇ ನಿಟ್ಟಲ್ಲಿ ಇಡೀ ತಂಡ ಕೆಲಸ ಮಾಡ್ತಾಯಿದ್ವಿ.
ಏನು ಹೇಳಲ್ಲ ಸರ್. ಜನ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಒಳ್ಳೇದು. ಸೊ ಇತ್ತೀಚೆಗೆ ನಾವು ಸಿನಿಮಾ ಥಿಯೇಟ್ರಲ್ಲಿ ನೋಡೋ ಬದಲಿಗೆ ಜಾಸ್ತಿ ನ್ಯೂಸ್ಗಳಲ್ಲೇ ನೋಡ್ತಾರೆ ಜನ. ಇನ್ನು ಕತೆನೂ ನಾವು ಹಿಂಗೆ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಅದು ಅಫಿಷಿಯಲ್ ಅನೌನ್ಸ್ಮೆಂಟ್ಗಳಲ್ಲೇ ಬಂದರೆ ಚಂದ ಅಂತ ಅಂದ್ಕೊಳ್ತೀನಿ ನಾನು.
ಶೂಟಿಂಗ್ ಹೌದು,
ಏನನ್ನು ನಿರೀಕ್ಷೆ ಮಾಡ್ಬೋದು ಅಂತ?
ಸಿನಿಮಾದಲ್ಲಿ ನೋಡಿದ್ದೀನಿ ಅಂತ ಹೇಳ್ತೀನಿ ನಾನು.
ಮುಗಿಸಿ ಬಂದ್ರ ಶೂಟಿಂಗ್ ಆ ಥರ ಅದನ್ನಾದ್ರೂ ಹೇಳಿ ಅಂತ.
ಯಾವುದು?
ಶೂಟಿಂಗ್ ಮುಗಿಸಿ ಬಂದ್ರ ಇನ್ನು ಶುರು ಆಗಬೇಕಾ?
ಶುರುವಾಗಿ, ಶೂಟಿಂಗ್ ಶುರುವಾಗಿದೆ. ಸೊ ಅದ್ರ ಬಗ್ಗೆ ವಿಚಾರ ಹೊಂಬಾಳೆ ಫಿಲ್ಮ್ಸ್ ಕೊಟ್ಟರೆ ಬೆಟ್ರು ಅಂತ.
ದೊಡ್ಡ ದೊಡ್ಡ ಸೆಟ್ ಹಾಕಿದಿರಿ, ಹಾಗೆ ಹೇಗೆ ನಮ್ಗೆ ಕೂತ್ಕೊಳ್ಳಿ ಬಿಡುದಿಲ್ಲ.
ಹೌದು
ಏನಾದರೂ ಹೇಳಿ, ಏನಾದರೂ ಹೇಳಿ.
ಹೌದು, ಏನಾದ್ರು ಹೇಳಿ ಅಂತ.
ಹೌದು, ನೀವು ಊರವರು ಯಾರು ಏನು ಹೇಳಕ್ಕೆ ಹೋಗ್ಬೇಡಿ.
ಇಲ್ಲ ಇಲ್ಲ,
ಯಾರೋ ಸಿಕ್ಕಿದ್ರೆ ಅದನ್ನೇ ಹೇಳ್ತೀವಿ, ಏನೋ ಹೇಳ್ಬೇಡಿ ಮಾರ್ರೆ ಅಂತ ಅನ್ಕೊಂಡು.
ಯಾವಾಗ ರಿಲೀಸ್ ಮಾಡೋ ಪ್ಲ್ಯಾನ್ ಏನಾದ್ರು?
ಶೂಟಿಂಗ್ ಶುರುವಾಗಿದೆ ಈಗ, ಭಾಳ ಚೆನ್ನಾಗಿ ನಡೀತಾ ಇದೆ. ಏನು ಅಂದ್ಕೊಂಡಿದ್ವಿ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಮೊದಲಿಗಿಂತ ತುಂಬ ದೊಡ್ಡ ಜವಾಬ್ದಾರಿ. ಸೊ ಅದೇ ರೀತಿಯಲ್ಲಿ ತುಂಬ ದೊಡ್ಡ ತಂಡ ಕೆಲಸ ಮಾಡ್ತಾ ಇದೆ. ಸೊ ಹಾಗಾಗಿ ಸ್ಪೆಷಲಿ ಹೊಂಬಾಳೆ ಫಿಲ್ಮ್ಸ್ ನಮ್ಮ ಥರ ಒಬ್ಬ ಫಿಲ್ಮ್ ಮೇಕರ್ಗೆ ಪುಣ್ಯ ಅಂತ ಅಂದ್ಕೊಳ್ತೀನಿ. ಆ ಥರ ಒಂದು ಪ್ರೊಡಕ್ಷನ್ ಹೌಸು ನಮಗೆ ಬೆನ್ನಿಗೆ ನಿಂತು ಇಂಥ ಒಂದು ಪ್ರಾಜೆಕ್ಟನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋಂಥದ್ದು, ಜೊತೆಗೆ ಸೇರ್ಕೊಂಡು ತಂಡವಾಗಿ ಕೆಲಸ ಮಾಡ್ತಾ ಇರೋದು. ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬ ಅದ್ಭುತ ಟೆಕ್ನಿಷಿಯನ್ಸ್ಗಳಿದ್ದಾರೆ. ಸೊ ಭರದಿಂದ ಸಾಗ್ತಾ ಇದೆ ಶೂಟಿಂಗ್.
ಎಷ್ಟು ದಿವಸ ಸರ್ ಕಂಟಿನ್ಯೂಸ್ ಆಗುತ್ತೆ?
ಅದು ಹೇಳೋಣ, <laughs> ನಡೆಯುತ್ತೆ ಆಲ್ಮೋಸ್ಟ್ ಕಂಟಿನ್ಯೂಸ್ ಇದ್ದಾಗೆ, ಬಟ್ ಪಾರ್ಟ್ ಬೈ ಪಾರ್ಟ್ ಥರದಲ್ಲಿ ಹೋಗ್ತಾ ಹೋಗುತ್ತೆ.
ಜನರು ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ಸೆಕೆಂಡ್.
ಅದೇ ಅದ್ರ ಬಗ್ಗೆ ನಾನೇನು ಹೇಳೋದಕ್ಕಾಗಲ್ವಲ್ಲ, ಸಿನಿಮಾ ನೋಡಿದಾಗ ಜನರೇ ಡಿಸೈಡ್ ಮಾಡ್ಬೇಕು. ಯಾಕಂದ್ರೆ ಕಾಂತಾರ ನೋಡಿದಾಗ ಜನ ಅವರೇ ಇಷ್ಟು ಅಪ್ರಿಷಿಯೇಟ್ ಮಾಡಿ ಬೆಂತಟ್ಟಿರುವಂಥದ್ದು. ಹಾಗಾಗಿ ಬಾಯಲ್ಲಿ ಏನೋ ಹೇಳೋದಕ್ಕಿಂತ ಅದು ಕೆಲಸದಲ್ಲಿ ಜನರಿಗೆ ಗೊತ್ತಾದರೂ ಒಳ್ಳೇದಂತ ನಾನು ನಂಬೋನೆ. ಯಾವತ್ತು
ಆದಷ್ಟು ಒತ್ತಡ ಇರಲಿಲ್ಲ, ಈಗ ಒಂದು ಒತ್ತಡ ಇದೆಯಲ್ಲ ನಿಮಗೆ ಫ್ರ್ಯಾಂಚೈಸ್.
ಯಾವ ಒತ್ತಡನೂ ಇಲ್ಲ, ಯಾವ ಒತ್ತಡನೂ ಇಲ್ಲ. ಅವತ್ತು ಕೆಲಸ ಮಾಡಬೇಕಾದ್ರೂ ನನಗೆ ತುಂಬ ದೊಡ್ಡ ಸಿನಿಮಾ ಆಗಿತ್ತು Kantara, in terms of budget ಆಗ್ಬೋದು, ಸ್ಕೇಲ್ ಆಗ್ಬೋದು, ಎಲ್ಲವೂ ರೀತಿಯಲ್ಲಿ ಟೆಕ್ನಿಕಲಿ ಕೂಡ. ಸೊ ಈ ಸಲನೂ ಕೂಡ ಹಾಗೇ ಇದೆ, ಅದೇ ಎಕ್ಸ್ಪೀರಿಯೆನ್ಸನ್ನು ಮಾಡ್ತಾಯಿದ್ದೀನಿ. ಮತ್ತು ಸಿನಿಮಾದಿಂದ ಕಲಿಯೋ ಪ್ರಾಸೆಸ್ ಅಷ್ಟೇ.
ಗಡ್ಡ ಕೂದಲೆಲ್ಲ ಉದ್ದದಾಗಿದೆ.
ಭಾಳ ಟೈಮಿಂಗ್ ಬಿಟ್ಟಿದ್ನಲ್ಲ, ಒಂದು ವರ್ಷದಿಂದ ಬಿಟ್ಕೊಂಡಿದ್ದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಏನು ಹೊಸ ವಿಚಾರ ಇಲ್ಲ ಅಂತ ಸಿನಿಮಾಗೋಸ್ಕರನೇ ಬಿಟ್ಟರು.
ಕತೆಗೆ ಕತೆಗೆ
ಉಡುಪಿಯವರಿಗೆ ಅಂತ ಒಂದು ಗುಟ್ಟು ಏನಾದರೂ ಬಿಟ್ಟು ಕೊಡದಿದ್ರೆ ಒಳ್ಳೆಯದು.
ಇಲ್ಲ ಇಲ್ಲ, ಏನಿಲ್ಲ, ಅಂಥದ್ದೇನಿಲ್ಲ. So thank you.
ನಮ್ಮನ್ನೆಲ್ಲ ಕರಿತೀರಾ ಯಾವತ್ತಾದ್ರು ಒಂದು ಸರಿ ಕರಿತೀರಾ ಅಂತ ಸೆಟ್ಟಿಗೆ? ಶೂಟಿಂಗ್ ಅಲ್ಲ, ಆಮೇಲೆ ಪೂರ್ತಿ ನಿಮ್ಮ ಆದ್ಮೇಲೆ ಸಾಧಾರಣ ನಂತರ
ಸೆಟ್ಟಿಗಿಲ್ಲ, ಸೆಟ್ಟಿಗೆಲ್ಲ ಕರೆಯಲ್ಲ. ಅಂದರೆ ಮುಗಿದ ಮೇಲೆ ಖಂಡಿತವಾಗ್ಲೂ ಮಾಧ್ಯಮದವ್ರ ಜೊತೆಗೆಲ್ಲ ಭೇಟಿಯಾಗೋಂಥದ್ದು ಅದು ಇದ್ದೇ ಇರುತ್ತೆ. ಸೊ ಈಗಂತಂದರೆ ಕಥೆಯ ವಿಚಾರವಾಗಿ ಅಥವಾ ಏನು ಶೂಟ್ ಮಾಡ್ತಾ ಇದೀವಿ ಅದೆಲ್ಲವೂ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿದ್ದಷ್ಟು ಒಳ್ಳೆಯದನ್ನೋ ಕಾರಣಕ್ಕೋಸ್ಕರ ಏನೂ ಹೇಳಲ್ಲ, ಮಾಡಲ್ಲ. ಮತ್ತು ಸಿನಿಮಾ ಈಗ ತುಂಬ ವಿಷಯಗಳು ಅಲ್ಲಿ ಹಾಗಂತೆ ಇಲ್ಲಿ ಹೀಗಂತೆ ಈ ಥರ ಸುದ್ದಿಗಳ ಹರಿದಾಡ ಜಾಸ್ತಿ ಆಗಿರೋದ್ರಿಂದ ಜನರಿಗೆ ಅದರ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ. ಜನ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕಿಂತ ಮುಂಚೆನೇ ಅವ್ರಿಗೆ ಅದು ಕತೆ ಆಗ್ಬೋದು, ಅದ್ರ ಬಗ್ಗೆ ವಿಚಾರಗಳು ಗೊತ್ತಾಗೋದಿದೆಯಲ್ಲ, ಅಷ್ಟು ಇಂಟ್ರೆಸ್ಟಿಂಗ್ ಇರಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೇ. ಅದನ್ನೇನು
ಎಲ್ಲವೂ ಕರಾವಳಿ ಭಾಗದಲ್ಲಿ ಶೂಟಿಂಗ್ ಆಗ್ತದೆ ಅಥವಾ ಬೇರೆ ಪ್ಲೇಸ್?
ಮೋಸ್ಟ್ಲಿ ಲಾಸ್ಟ್ ಟೈಮು ಕೂಡ ಎಲ್ಲ ಇಲ್ಲೇ ಸುತ್ತಮುತ್ತ ಮಾಡಿದ್ದು, ಈ ಬಾರಿನೂ ಕೂಡ ಎಲ್ಲ ಇಲ್ಲಿ ಸುತ್ತಮುತ್ತನೇ ಮಾಡ್ತಾಯಿದ್ವಿ.
ನಟರು ಬದಲಾವಣೆಗಳಿದೆ ಕೆಲವು.
ಅದೆಲ್ಲ ನಿಧಾನಕ್ಕೆ ಹೇಳ್ತಾ ಹೋಗೋಣ. Thank you. ದೇಶಕ್ಕೆ ದೇಶಕ್ಕೆ
ವ್ಯಕ್ತಿಗೆ ಅಲ್ಲ, ವ್ಯಕ್ತಿಗೆ ಅಲ್ಲ, ದೇಶಕ್ಕೆ
ಯಾವುದು ಅಲ್ಲ, ಓ ನನ್ನ ಹಕ್ಕು, ಸೊ ಚಲಾಯಿಸಿದ್ದೇನೆ ಅಷ್ಟೇ, ಅದರಲ್ಲಿ ಏನಿಲ್ಲ. ಈಗ ಲೋಕಸಭಾ ಚುನಾವಣೆ ಮಾಡ್ತಿರೋದು ಹೇಗೆ?
ದೇಶಕ್ಕೆ ಹೌದು.
ದೇಶಕ್ಕಲ್ವಾ? ಕರೆಕ್ಟ್ ತಾನೆ? ನಾವು MLA election ಆಗಿದೆ ರಾಜ್ಯಕ್ಕೆ ಅಂತ ಹೇಳ್ತಾ ಇದ್ವಿ. Thank you.